ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Congress ಅತಿ ಹೆಚ್ಚು ಆತಂಕಿತರಾಗಿದ್ದು ಯಾರ ಬಗ್ಗೆ? ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಥವಾ NDA ಸರ್ಕಾರದಲ್ಲಿ NarendraModi ಅವರ ಕುರಿತಾಗಿಯಾ? ಖಂಡಿತವಾಗಿ ಅಲ್ಲ. NarendraModi ಸಾವಿರ ಪಾಲಿಗೆ ವಾಸಿ ಅಂತ ಪರಿಭಾವಿಸ್ತಾರೆ ಗಾಂಧಿ ಪರಿವಾರದವರು. ಅವರಿಗೆ ಅತಿ ಹೆಚ್ಚು ಕಾಡ್ತಾ ಇರೋದು ಯಾರಪ್ಪ ಅಂತಂದರೆ ಈಗ ಗೃಹ ಸಚಿವರಾಗಿರುವಂಥ ಅಮಿತ್ ಶಾ ಅವರು. ಯಾವ ಅಮಿತ್ ಶಾ ಅವರು ಗುಜರಾತ್ನಲ್ಲಿ ಗೃಹ ಸಚಿವರಾದ ಸಂದರ್ಭದಲ್ಲಿ ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಆರೋಪವನ್ನು ಹೊರಿಸಿ ಅವರನ್ನು ಗಡೀಪಾರು ಮಾಡಲಾಗತ್ತೆ. ಜೊತೆಗೆ 103 ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸುವ ಹಾಗೆ ಮಾಡಲಾಗತ್ತೆ. ಮುಂದೆ ಯಾವಾಗ ಅಧಿಕಾರಕ್ಕೆ ಬರ್ತಾರೋ 2014ರ ನಂತರ ಅಮಿತ್ ಶಾ ಅವರು, ಅವತ್ತು ಗೃಹ ಸಚಿವರಾಗಿದ್ದಂಥ ಪಿ ಚಿದಂಬರಂ ಯಾರು ತನಗೆ ಈ ರೀತಿಯಾದಂಥ ಅಜ್ಞಾತವಾಸಕ್ಕೆ ಕಾರಣೀಭೂತರಾಗಿದ್ರೋ ಅಂಥ ಪಿ ಚಿದಂಬರಂ ಅವ್ರನ್ನ ಸರಿಯಾಗಿ ಅದೇ ದಿಲ್ಲಿಯ ತಿಹಾರ್ ಜೈಲಿನಲ್ಲಿ 103 ದಿನಗಳ ಕಾಲ ಜೈಲಿಗೆ ಕಳಿಸ್ತಾರೆ. ನೋಡಿ, ಕಾಲ ಹೇಗೆ ಬದಲಾಗ್ತಾ ಹೋಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಮ್ಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಮುಂದೊಂದು ದಿನ NarendraModi ಪ್ರಧಾನಮಂತ್ರಿ ಆಗಿಬಿಡ್ತಾರೆ, ಅಮಿತ್ ಶಾ ಅವರು ಗೃಹ ಸಚಿವರಾಗ್ತಾರೆ ಅಂತ ಇದು ಯಾವುದರ ಬಗ್ಗೆಯೂ ಲವಲೇಶವೂ ಆ ರೀತಿಯಾದಂಥ ಊಹೆ ಕೂಡ ಇರಲಾರ್ದಂಥ Congress ಗೆ ದಿಕ್ಕು ತಪ್ಪಿ ಹೋಗಿದ್ದು 2014ರಲ್ಲಿ. NarendraModi ಅವರು ಬಹುಮತದಿಂದ ಸರ್ಕಾರ ರಚನೆ ಮಾಡ್ತಾರೆ. ಸರ್ಕಾರ ರಚನೆ ಮಾಡಿದ ಮೇಲೆ ಇನ್ನಿಲ್ಲದ ಹಾಗೆ ಬೇರೆ ಬೇರೆ ಕಡೆಯಿಂದ ಇವ್ರ ಮೇಲೆ ಕೇಸ್ ಬೀಳ್ತವೆ. BJPಯಿಂದ ಅಲ್ಲ, ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಬೇರೆ ಬೇರೆ ಕಡೆಯಿಂದ ಕೇಸುಗಳು ಬೀಳ್ತವೆ. ಕೇಸುಗಳು ಬಿದ್ದ ಮೇಲೆ ಕೋರ್ಟ್ಗೆ ಹೋಗಿ ಜಾಮೀನು ತೆಗೆದುಕೊಳ್ಳಬೇಕಾಗತ್ತೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ. ಇದೆಲ್ಲ ತಮಗೆ ಗೊತ್ತಿರುವಂಥ ವಿಚಾರ. ಈಗ ಅಷ್ಟೂ ಪ್ರಕರಣಗಳು ಈಗ ಗೃಹ ಸಚಿವಾಲಯದ ಅಧೀನದಲ್ಲಿ ಇದ್ದಾವೆ. ಕಳೆದ ಒಂದು 2-3 ವರ್ಷದಿಂದ ಅದ್ಯಾಕೋ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ತಣ್ಣಗಾಗಿದೆ. ಅದು ಧೂಳು ಕೊಡ್ಕೊಂಡು ಮೇಲೆ ಏಳಬೇಕಾದಂಥ ಕಾಲಘಟ್ಟಕ್ಕಾಗಿ ಬಹುಶಃ ಅವ್ರು ಕಾಯ್ತಾ ಇದ್ದಾರನ್ನೋ NarendraModi ಮತ್ತು ಅಮಿತ್ ಶಾ ಅಂತ ನಾವು ಅನ್ಕೋಬೇಕು. ಏಕೆಂದರೆ ಯಾವ ಸಂದರ್ಭದಲ್ಲಿ ಯಾವ ಪ್ರಕರಣಕ್ಕೆ ಚಾಲನೆ ಕೊಡಬೇಕು ಅಂತ ರಾಜಕಾರಣದಲ್ಲಿ ಭಾಳ ಚೆನ್ನಾಗಿ ರಾಜಕಾರಣಿಗಳಿಗೆ ಗೊತ್ತಿರುತ್ತೆ. ನಮಗೆ ಧಾವಂತ ಇರುತ್ತೆ, ಯಾರು ಈ ರೀತಿ ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾರು ಈ ದೇಶದ 5,000 ಸ್ವಾತಂತ್ರ್ಯ ಯೋಧರ ಉಳಿತಾಯದ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೋ ಅವರು ಜೈಲನ್ನು ಅನುಭವಿಸಬೇಕು ಅಂತ ನಮಗೆ ಆಸೆ ಇರುತ್ತೆ. ಮೊನ್ನೆ ಬಹಳ ಮಜಾ ಆಯಿತು. ಮೊನ್ನೆ PM care fund ಬಗ್ಗೆ ಚರ್ಚೆ ಸಂಸತ್ತಿನಲ್ಲಿ ಚರ್ಚೆಯ ಸಂದರ್ಭದಲ್ಲಿ ಅಮಿತ್ ಶಾ ಅವರು PM care ಫಂಡನ್ನು ಯಾವ ರೀತಿ ಮುಂಚೆ ನಡೆಸ್ಕೊಳ್ಳಾಗ್ತಾ ಇತ್ತು ಅನ್ನೋದನ್ನು ವರ್ಣಿಸ್ತಾ ಹೋಗ್ತಾರೆ. ಆ್ಯಕ್ಚುಲಿ ಇದು ಶುರುವಾಗಿದ್ದು 1948ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಆವಾಗ ಪ್ರಧಾನಮಂತ್ರಿ ಪರಿಹಾರ ನಿಧಿ ಅಂತ ಶುರು ಮಾಡ್ತಾರೆ. ಈ ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಯಾವುದೋ ಲೆಕ್ಕಿಲ್ಲ, ಪತ್ರ ಇಲ್ಲ, ತಮಗಿಷ್ಟ ಬಂದ ಹಾಗೆ ತಮ್ಮ ವಿವೇಚನೆಗೆ ತಕ್ಕ ಹಾಗೆ ಹಂಚ್ತಾ ಇದ್ದದ್ದು. ಅಷ್ಟೇ ಅಲ್ಲ, ಇದಕ್ಕೆ Congress ಇನ ಅಧ್ಯಕ್ಷರು ಸದಸ್ಯರು. Congress ಇನ ಅಧ್ಯಕ್ಷರು ಯಾರು ಇರ್ತಾರೆ? ಒಂದು ಇಂದಿರಾ ಗಾಂಧಿ ಇರ್ತಾರೆ, ಇಲ್ಲ ರಾಜೀವ್ ಗಾಂಧಿ ಇರ್ತಾರೆ, ಅದಾದಮೇಲೆ ಸೋನಿಯಾ ಗಾಂಧಿ ಇರ್ತಾರೆ, ಅದಾದಮೇಲೆ ರಾಹುಲ್ ಗಾಂಧಿ ಆಗ್ತಾರೆ, ಈಗೇನೋ ಮಲ್ಲಿಕಾರ್ಜುನ್ ಖರ್ಗೆ ಆಗಿದ್ದಾರೆ, ಮಧ್ಯೆ ಮಧ್ಯೆ ಸೀತಾರಾಮ್ ಕೇಸರಿ ಅಂತವ್ರು ಬಂದು ಹೋದರು. ಆದರೆ ಅದರ ಸಂಪೂರ್ಣವಾದಂಥ ಜಹಗೀರು ಅಂತ ಇಟ್ಕೊಂಡವರು ಗಾಂಧಿ ಪರಿವಾರದವರು. ಅದಕ್ಕಿಂತ ಮಜಾ ಏನಂದರೆ, ಈ ಪ್ರಧಾನಮಂತ್ರಿ ಪರಿಹಾರ ನಿಧಿ ಇದೆಯಲ್ಲ, ಈ ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ಈ ದೇಶದ ದಾನಿಗಳು ದಾನವನ್ನು ಕೊಟ್ಟಿರ್ತಾರೆ. ಯಾವುದಾದ್ರೂ ವಿಪತ್ತು ಬಂದ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಪ್ರಕೋಪ ಆಗತ್ತೆ, ಪ್ರಕೋಪ ಆದ ಸಂದರ್ಭದಲ್ಲಿ ಅಲ್ಲಿಗೆ ಅದರ ಸಹಾಯ ಹೋಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ದಾನದ ರೂಪದಲ್ಲಿ ಕೊಡುವಂಥ ದುಡ್ಡದು. ಹಾಗೆ ಬಂದಂಥ ದುಡ್ಡು, ವಿಪತ್ತು ಪರಿಹಾರಕ್ಕಿದ್ದಂಥ ದುಡ್ಡನ್ನು ರಾಜೀವ್ ಗಾಂಧಿ ಫೌಂಡೇಶನ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ರಾಜೀವ್ ಗಾಂಧಿ ಫೌಂಡೇಶನ್ನು ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದು ಚಾರಿಟೇಬಲ್ ಟ್ರಸ್ಟ್ ಅದು. ಅದೇ ರಾಜೀವ್ ಗಾಂಧಿ ಫೌಂಡೇಶನ್ಗೆ ಚೈನಾ ಕಮ್ಯುನಿಸ್ಟ್ ಪಾರ್ಟಿಯಿಂದ ಕೂಡ ಒಡಂಬಡಿಕೆ ಮಾಡಿಕೊಂಡಿರುವಂಥ ಮಾಹಿತಿಯನ್ನು ಸ್ವತಃ ಇದೇ ಸಂಸತ್ತಿನಲ್ಲಿ ಅಮಿತ್ ಶಾ ಅವರು ಅವತ್ತು ಸ್ಪಷ್ಟವಾಗಿ ಹೇಳಿದರು. ಈಗ ಅವರು ಒಂದೊಂದೇ ಬಣ್ಣವನ್ನು ಬಯಲು ಮಾಡ್ತಾ ಹೋಗ್ತಾರೆ. ಇವತ್ತು PM care fund ಅನ್ನೋದನ್ನು ಕೋವಿಡ್ ಸಂದರ್ಭದಲ್ಲಿ NarendraModi ಶುರು ಮಾಡ್ತಾರೆ. ಯಾಕೆ ಶುರು ಮಾಡಬೇಕಾಗತ್ತೆ ಅಂತಂದರೆ, ಅದರ ಬೈಲಾಗಳಲ್ಲಿ ಏನಿದೆ ಅಂತಂದರೆ, ಯಾರೇ ಪ್ರಧಾನಮಂತ್ರಿ ಪರಿಹಾರ ನಿಧಿಯ ಅವತ್ತಿನ ಪ್ರಧಾನಮಂತ್ರಿ ಇದ್ದಾರೋ ಅವರಲ್ಲದೆ Congress ಇನ ಅಧ್ಯಕ್ಷರು ಅಲ್ಲಿ ಸದಸ್ಯರಾಗಿರಬೇಕು ಅಂತ ಅಲ್ಲಿ ಬೈಲಾನಲ್ಲಿದೆ. ಸರ್ಕಾರ NDAದ್ದು, ಸರ್ಕಾರ ಇನ್ಯಾವುದೋ ಇರುತ್ತೆ, ಅಲ್ಲಿ ಬಂದು Congress ಇನ ಅಧ್ಯಕ್ಷ ಬಂದು ಕೂತ್ಕೊಳ್ಳುವಂಥ ಅಗತ್ಯ ಏನಿದೆ? ಈ ದೇಶವನ್ನು ಜಾಗೀರ್ ಅಂತ ಕೊಡಲಾಗಿದೆ Congress ನವ್ರಿಗೆ, ಅಥವಾ ಅದು ಈ ದೇಶವನ್ನು ಗಾಂಧಿ ಪರಿವಾರಕ್ಕೆ ಏನಾದರೂ ಇದನ್ನು ನಿಮ್ಮ ಬಳುವಳಿ ಅಂತ ಏನಾದರೂ ಕೊಡಲಾಗಿದೆಯಾ? ಆ ಥರ ಏನೂ ಇಲ್ವಲ್ಲ. ಹಾಗಿದ್ದಾಗ ಆ ರೀತಿಯದಾದಂಥ ಧೋರಣೆ ಇರುವಂಥ, ಯಾವುದೇ ಪಾರದರ್ಶಕತೆ ಇರಲಾರ್ದಂಥ ಒಂದು ಸಂಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಯಾಕೆ ಅಂತ NarendraModi ಕೋವಿಡ್ ಸಂದರ್ಭದಲ್ಲಿ PM care fund ಅಂತ ಶುರು ಮಾಡ್ತಾರೆ. ಎಷ್ಟು ಜನಪ್ರಿಯ ಆಗಿಬಿಡುತ್ತೆ ಅಂದರೆ, ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಡೊನೇಷನ್ಗಳು ಬರ್ಲಿಕ್ಕೆ ಶುರು ಆಗ್ಬಿಡ್ತಾವೆ PM care ಫಂಡ್ಗೆ. ಯಾವಾಗ PM care ಫಂಡ್ಗೆ ಈ ರೀತಿ ದುಡ್ಡು ಬರ್ಲಿಕ್ಕೆ ಶುರು ಆಗುತ್ತೋ, ಇದ್ದಕ್ಕಿದ್ದ ಹಾಗೆ ಕಣ್ಣು ಕೆಂಪಾಗ್ಲಿಕ್ಕೆ ಶುರು ಆಗುತ್ತೆ ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಪ್ರಿಯಾಂಕಾ ವಾಡ್ರಾಗೆ. ಅವ್ರು ಹೇಳ್ತಾರೆ, NarendraModi ಯಾವ ರೀತಿ ದುಡ್ಡು ಕೂಡಿಸ್ತಾ ಇದ್ದಾರೆ ನೋಡಿ, ಇದಕ್ಕೆ ಲೆಕ್ಕಪತ್ರ ಕೊಡಬೇಕು, ಇದರ ಆಡಿಟ್ ಆಗಬೇಕು ಅಂತೆಲ್ಲ ಶುರು ಮಾಡ್ತಾರೆ.
ಹಾಗೆ ನೋಡಿದರೆ ವಾಸ್ತವವಾಗಿ ಈ ರೀತಿ ಅಂತ ಬರುವಂಥ ದುಡ್ಡನ್ನು, PM care ಬರುವಂಥ ದುಡ್ಡನ್ನು RTIನಿಂದ ಹೊರಗಿಡಲಾಗಿದೆ. ಯಾವ ಕಾರಣಕ್ಕೆ ಅಂದರೆ, ಡೊನೇಷನ್ ಕೊಟ್ಟವ್ರಿಗೆ ಎಷ್ಟೋ ಜನರಿಗೆ ತಮ್ಮ ಹೆಸರನ್ನು ಹೇಳಿಕೊಳ್ಳುವ ಇಷ್ಟ ಇರೋದಿಲ್ಲ. ಅವರಿಗೆ ಅದು ಗೌಪ್ಯವಾಗಿರಲಿ, ನನ್ನಿಂದ ಆಗುವಂಥ ದಾನ ಇದು ಅನ್ನುವಂಥ ಭಾವ ಇರುತ್ತೆ. ಎರಡನೇದ್ದು, ಈ ರೀತಿ ಬರುವಂಥ ದುಡ್ಡು ಏನಿದೆ ಅದು PM ಕೇರ್ನ ಮ್ಯಾನೇಜ್ ಮಾಡ್ತಾ ಇರೋದ್ರಿಂದ, ಅದರದೇ ಆದಂಥ ಸಂಸ್ಥೆ ಇರೋದ್ರಿಂದ ಅದರ ಬಗ್ಗೆ ಹೆಚ್ಚಿನ ಸಾರ್ವಜನಿಕವಾಗಿ ಎಲ್ಲರಿಗೂ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾದ ಅಗತ್ಯತೆ ಇರೋದಿಲ್ಲ. ಹೀಗೆ ಬಂದ ದುಡ್ಡನ್ನು ಏನು ಮಾಡಲಾಗತ್ತೆ? ತಕ್ಷಣದಲ್ಲಿ ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಆಕ್ಸಿಜನ್ ಸಿಲಿಂಡರ್ ಕೊರತೆ ಇರುತ್ತೆ, ಈ ದೇಶದಲ್ಲಿ ರೆಮ್ಡಿಸಿವಿರ್ ಅನ್ನುವಂಥ ಔಷಧಿಯ ಕೊರತೆ ಇರುತ್ತೆ, ಈ ದೇಶದಲ್ಲಿ ಆ ಸಂದರ್ಭದಲ್ಲಿ ವೆಂಟಿಲೇಟರ್ಗಳು ಬೇಕಾಗಿರ್ತವೆ. ತಕ್ಷಣದಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ಇದಕ್ಕೋಸ್ಕರ ವ್ಯಯಿಸಲಾಗತ್ತೆ, ದಾಸ್ತಾನನ್ನು ತಂದು ಹಾಕಲಾಗತ್ತೆ, ಎಲ್ಲ ಕಡೆ ಅದನ್ನು ಸಪ್ಲೈ ಮಾಡಲಾಗತ್ತೆ, ಸರಿಯಾದ ಸಮಯದಲ್ಲಿ ಸರಿಯಾಗಿ ಈ ದುಡ್ಡನ್ನು ವಿನಿಯೋಗಿಸಲಾಗತ್ತೆ, ಸದ್ವಿನಿಯೋಗ ಮಾಡಲಾಗತ್ತೆ. ಹೀಗಾಗಿ PM care fund ಅನ್ನುವಂಥ ಈ ಹೊಸ NarendraModi ಅವರು ಶುರು ಮಾಡಿದ್ದು 2020ರ ಈಚೆಗೆ ಶುರು ಮಾಡಿದ್ದಿದೆಯಲ್ಲ, ಅದು ಹೆಚ್ಚು ಸಮಾಜಮುಖಿಯಾಗಿ ಕೆಲಸ ಮಾಡಿ ಎಲ್ಲಿಯೂ ಕೂಡ ಯಾವುದೇ ಕುಟುಂಬದ ಹಿಡಿತ ಅದರ ಮೇಲೆ ಇಡಲಾರ್ದ ಹಾಗೆ ಮಾಡಿದರು. ಒಂದು ವೇಳೆ NarendraModi ನಾಳೆ ಪ್ರಧಾನಮಂತ್ರಿ ಇರೋದಿಲ್ಲ, ಆ ಸಂದರ್ಭದಲ್ಲಿ NarendraModi ಅದರ ಸದಸ್ಯರಾಗಿರೋದಿಲ್ಲ. ಆಮೇಲೆ ಅದು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಅದರಲ್ಲಿರಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಅದನ್ನು ಅಧ್ಯಕ್ಷರನ್ನು ಕೂಡ ಅದರಲ್ಲಿ ಸದಸ್ಯರನ್ನಾಗಿ ಮಾಡಲಾಗಿಲ್ಲ. ಹೇಗೆ Congress ನವರು Congress ಸಿನ ಅಧ್ಯಕ್ಷರು ಇರಬೇಕು ಅಂತ ಮಾಡಿದಾರೋ ಹಾಗೆ ಈಗ JP Nadda ಅದರ ಸದಸ್ಯರಾಗಬೇಕು ಅಂತ ನಾವು ನಿರೀಕ್ಷೆ ಮಾಡೋ ಹಾಗಿಲ್ಲ, ಅವ್ರನ್ನ ಸದಸ್ಯರನ್ನಾಗಿ ಮಾಡಿಲ್ಲ. ಅಷ್ಟರ ಮಟ್ಟಿಗೆ ಅದನ್ನು ಪವಿತ್ರವಾಗಿ ಉಳಿಸಿಕೊಳ್ಳುವ ಕೆಲಸವನ್ನು NarendraModi ಅವರು PM care fund ಮೂಲಕ ಮಾಡಿದ್ದಾರೆ. ಇದನ್ನು ಮೊನ್ನೆ ಅಮಿತ್ ಶಾ ಅವರು ನೇರವಾಗಿ ದಾಳಿಯನ್ನು ಮಾಡಿ ಹೇಳ್ತಾರೆ, ಇದನ್ನೆಲ್ಲ ಹೇಗೆ ಗಾಂಧಿ ಪರಿವಾರದವರು, ಹೇಗೆ Congress ಸಿಗರು ತಮ್ಮ ಸ್ವಂತ ಆಸ್ತಿ ಅನ್ನುವ ಹಾಗೆ ಪ್ರಧಾನಮಂತ್ರಿ ಪರಿಹಾರ ನಿಧಿಯನ್ನು ಬಳಸ್ಕೋತಾ ಇದ್ರು, ಹೇಗೆ ತಮ್ಮ ಕುಟುಂಬದವರಿಗೆ ದುಡ್ಡನ್ನು ಟ್ರಾನ್ಸ್ಫರ್ ಮಾಡಿದ್ರು ಅಂತ ಹೇಳಿದ್ರು. ಯಾವಾಗ ಈ ರೀತಿಯಾದಂಥ ಹೇಳಿಕೆಯನ್ನು ಅವ್ರು ಕೊಡ್ತಾರೋ ಇದ್ದಕ್ಕಿದ್ದಾಗೆ ಬೆಂಕಿ ಹತ್ತೋದು ಜೈರಾಮ್ ರಮೇಶ್ಗೆ. ಒಬ್ಬ ಕರಟಕ, ಒಬ್ಬ ದಮನಕ. ಕರಟಕ ಅಲ್ಲಿ ಸಂಸತ್ತಿನಲ್ಲಿ ಕೂತಿದ್ದಾರೆ, ಅವರ ಹೆಸರು ನಿಮಗೀಗಾಗಲೇ ಗೊತ್ತಿದೆ, ಮತ್ತೆ ಮತ್ತೆ KC Venugopal, ಮತ್ತೆ ಹೇಳ್ಬೇಕಾಗಿಲ್ಲ. ದಮನಕ JairamRamesh. ನಮ್ಮ ಸೋನಿಯಾ ಗಾಂಧಿ ಅವರಿಗೆ ನೀವು ಅವಮಾನ ಮಾಡಿದ್ದೀರಿ, ಆದ್ದರಿಂದ ಅಮಿತ್ ಶಾ ಅವರ ಮೇಲೆ ಹಕ್ಕುಚ್ಯುತಿ ನಿರ್ಣಯವನ್ನು ಕೈಗೊಳ್ಳಬೇಕು. ನೋಡಿ ಹೇಗಿದೆ, ಯಾರು ಸತ್ಯವನ್ನು ಮಾತಾಡ್ತಾರೋ ಅವ್ರ ವಿರುದ್ಧ ಹಕ್ಕುಚ್ಯುತಿ ನಿರ್ಣಯ. ಹೋಗಿ ಜಗದೀಪ್ ಧನ್ಖಡ್ ಹತ್ರ ಲೆಟರ್ ಕೊಡ್ತಾರೆ. ಜಗದೀಪ್ ಧನ್ಖಡ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಲಿಕ್ಕಾಗೋದಿಲ್ಲ, ಅವ್ರು ಎಲ್ಲಿಯೂ ಕೂಡ ಸೋನಿಯಾ ಗಾಂಧಿ ಅಂತ ಹೆಸರನ್ನು ಹೇಳಿಲ್ಲ, ಅವ್ರು ಹೇಳಿದ್ದು PM care ಫಂಡನ್ನು ಬಳಸುವ ರೀತಿ ಮತ್ತು ಪ್ರಧಾನಮಂತ್ರಿ ಪರಿಹಾರ ನಿಧಿ ಯಾವ ರೀತಿ ಬಳಕೆ ಆಗ್ತಾ ಇತ್ತು, ಅದರ ಶಿಷ್ಟಾಚಾರ, ಪ್ರೋಟೋಕಾಲು, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಏನಿದೆ, ಅದರ ಅಜೆಂಡಾ ಏನಿತ್ತು ಅನ್ನೋದನ್ನು ಹೇಳಿದ್ದಾರೆ. ಆದ್ದರಿಂದ ಅದನ್ನು ವ್ಯಕ್ತಿಗತವಾಗಿ ತಗೊಳ್ಳಿಕ್ಕಾಗಲ್ಲ ಅಂತ ಅವರು ತಿರಸ್ಕಾರ ಮಾಡ್ತಾರೆ.
ಅಂದರೆ ನಾನು ಹೇಳಬೇಕಾಗಿದ್ದೇನೆಂದರೆ, ಅಮಿತ್ ಶಾ ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ Congress ನವ್ರಿಗೆ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇರುವಂಥ ವ್ಯಕ್ತಿ. ಒಂದು, ರಾಹುಲ್ ಗಾಂಧಿ ಅವರ ಪೌರತ್ವದ ಕುರಿತಾಗಿ ಗೃಹ ಸಚಿವಾಲಯದಿಂದ ಸ್ಪಷ್ಟೀಕರಣವನ್ನು ಕೊಡಬೇಕಾಗಿದೆ ಕೋರ್ಟ್ಗೆ. ಅದು ಯಾವ ಕ್ಷಣದಲ್ಲಿ ಬೇಕಾದರೂ ಅಮಿತ್ ಶಾ ಕೊಡ್ಬೋದು. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಮುಂದುವರಿಬೇಕು, ಯಾವ ಕ್ಷಣದಲ್ಲಾದರೂ ಮುಂದುವರಿಯುವ ಸಾಧ್ಯತೆ ಇರುತ್ತೆ. ಇದೆಲ್ಲವೂ ನಿದ್ದಿಗೇಡು ಮಾಡಿದೆ ಈ ಕರಟಕ ದಮನಕರಿಗೆ ಮತ್ತು ಗಾಂಧಿ ಪರಿವಾರದವ್ರಿಗೆ. ಮತ್ತೆ ಏನಾಗತ್ತೆ ಸಂಸತ್ತಿನಲ್ಲಿ ಮುಂದಿನ ಸಂಚಿಕೆಯಲ್ಲಿ ವಿವರಿಸ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.